ಇವತ್ತು ನಾವು ಇಬ್ಬನಿ ತಬ್ಬಿದ ಎಳೆಯಲಿ ಚಿತ್ರದ ಬಗ್ಗೆ ಬಂದ ಒಂದು ವಿಮರ್ಶೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಈ ವಿಮರ್ಶೆ ಇದೆಯಲ್ಲ, ಇದು ಬರೀ ಸಿನಿಮಾದ ಬಗ್ಗೆ ಮಾತಾಡಲ್ಲ. ನಾವ್ ಹೇಳೋ ಕಥೆಗಳು, ಅದರಲ್ಲಿ ಬರೋ ಪಾತ್ರಗಳು, ಆಮೇಲೆ ಮೌನದ ಶಕ್ತಿ, ಹೀಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳನ್ನ ಕೇಳುತ್ತೆ. ಸೊ ಬನ್ನಿ, ಇದ್ರ ಬಗ್ಗೆನೇ ಇವತ್ತು ಮಾತಾಡೋಣ.
ಸರಿ, ಈ ವಿಮರ್ಶೆ ಶುರುವಾಗೋದೇ ಒಂದು ತುಂಬಾನೇ ಮೂಲಭೂತ ಪ್ರಶ್ನೆಯಿಂದ. ಏನದು ಅಂದ್ರೆ, ಈ ಥರದ ಪಾತ್ರಗಳು ನಿಜವಾಗ್ಲೂ ಇರ್ತಾರಾ ಅಂತ. ಹೌದು, ಇದೇ ಪ್ರಶ್ನೆ ನಮ್ಮನ್ನ ನೇರವಾಗಿ ಕಥೆಯೊಳಗಡೆ ಕರ್ಕೊಂಡೋಗುತ್ತೆ.
ಸರಿ, ಹಾಗಾದ್ರೆ ಮೊದಲು ಆ ಚಿತ್ರದಲ್ಲಿ ಬರೋ ಒಂದು ತುಂಬಾನೇ ಮುಖ್ಯವಾದ ಪಾತ್ರದ ಪರಿಚಯ ಮಾಡ್ಕೊಳ್ಳೋಣ. ಯಾಕಂದ್ರೆ ಸಿನಿಮಾ ಶುರುವಾದ ತಕ್ಷಣ ನಮ್ಮ ಗಮನ ಹಿಡಿದಿಟ್ಕೊಳ್ಳೋ ಪಾತ್ರವೇ ಇದು. ಆ ಪಾತ್ರದ ಹೆಸರು ರಾಧಾ. ಇವಳ ವಿಶೇಷತೆ ಏನು ಅಂದ್ರೆ, ಇವಳು ಮಾತಾಡೋದ್ಕಿಂತ ಹೆಚ್ಚಾಗಿ ತನ್ನ ಕಣ್ಣುಗಳಲ್ಲೇ ಇಡೀ ಕಥೆಯನ್ನ ಹೇಳ್ಬಿಡ್ತಾಳೆ. ನಿಜ ಹೇಳ್ಬೇಕಂದ್ರೆ ಅವಳ ಸ್ಕ್ರೀನ್ ಟೈಮ್ ತುಂಬಾನೇ ಕಡಿಮೆ, ಆದ್ರೆ ಅವಳ ಪ್ರೆಸೆನ್ಸ್ ಇದೆಯಲ್ಲ, ಅದು ಮನ್ಸಲ್ಲಿ ಹಾಗೆ ಉಳಿದುಬಿಡುತ್ತೆ. ಅಷ್ಟಕ್ಕೂ ಯೋಚನೆ ಮಾಡಿ, ಮದುವೆ ಮಂಟಪದಲ್ಲೇ ತನ್ನ ಬದುಕು ಕುಸಿದು ಬೀಳ್ಬೇಕಾದ್ರೆ ಆವಾಗಲೂ ಅವಳು ತೋರ್ಸೋ ಸಂಯಮ, ಆ ಘನತೆ, ಅಬ್ಬಬ್ಬಾ, ನಿಜಕ್ಕೂ ನಮ್ಮನ್ನ ಒಂದು ಕ್ಷಣ ದಂಗ್ ಬಿಡಿಸ್ಬಿಡುತ್ತೆ.
ಸರಿ, ರಾಧಾಳ ಪಾತ್ರದ ಬಗ್ಗೆ ನೋಡಿದ್ವಿ. ಈಗ ಕಥೆಯ ಮುಖ್ಯ ಸಂಬಂಧದ ಕಡೆಗೆ ನಮ್ಮ ಗಮನ ಹರಿಸೋಣ. ಯಾಕಂದ್ರೆ ಇದು ಶುರುವಾಗೋ ರೀತಿಯೇ ತುಂಬಾನೇ ಹಠಾತ್, ಹಾಗೆ ಸ್ವಲ್ಪ ನಿಗೂಢ ಕೂಡ.
ಇಲ್ಲಿ ಏನಾಗತ್ತೆ ಅಂದ್ರೆ, ರಾಧಾ ವಿಹಾನ್ ಅಂತ ಒಬ್ಬ ವ್ಯಕ್ತಿಯನ್ನ ಪ್ರೀತಿಸೋಕೆ ಶುರು ಮಾಡ್ತಾಳೆ. ಈ ವಿಹಾನ್ ಇದಾನಲ್ಲ, ಇವನು ತುಂಬಾನೇ ಕಡಿಮೆ ಮಾತಾಡೋ ವ್ಯಕ್ತಿ. ಆದ್ರೂ ನೋಡಿ, ಮಾತುಗಳೇ ಇಲ್ಲದೆ ಕೇವಲ ಕೆಲವೇ ಕೆಲವು ಭೇಟಿಗಳಲ್ಲಿ ಅವರಿಬ್ಬರ ನಡುವೆ ಒಂದು ತುಂಬಾನೇ ಸೂಕ್ಷ್ಮವಾದ ಸಂಬಂಧ ಚಿಗುರುತ್ತೆ.
ಇದು ತಕ್ಷಣ ನಮ್ಮ ಮನಸ್ಸಲ್ಲಿ ಮೊದಲನೇ ಪ್ರಶ್ನೆ ಹುಟ್ಟಿಸುತ್ತೆ ಅಲ್ವಾ? ಇಷ್ಟು ಬೇಗ ಪ್ರೀತಿ ಹುಟ್ಟೋಕೆ ಹೇಗೆ ಸಾಧ್ಯ?
ಅಷ್ಟೇ ಅಲ್ಲ, ಆ ಆರಂಭದಲ್ಲಿ ಇದ್ದ ಹಿಂಜರಿಕೆ ಅದು ಹೇಗೆ ಸದ್ದೇ ಇಲ್ಲದೆ ಒಂದು ವಾತ್ಸಲ್ಯವಾಗಿ ಬದಲಾಗುತ್ತೆ? ಕೊನೆಗೆ ಆ ಮದ್ವೆ ಮುರಿದು ಬೀಳುತ್ತಲ್ಲ, ಆವಾಗ ರಾಧಾಳನ್ನ ನಿಜವಾಗ್ಲೂ ಕುಗ್ಗಿಸ್ದು ಯಾವ್ದು? ಆ ತಿರಸ್ಕಾರನ, ಎಲ್ಲರ ಮುಂದೆ ಆದ ಅವಮಾನನ, ಅಥವಾ ಹೇಳೋಕೆ ಆಗದೆ ಉಳಿದು ಹೋದ ಆ ಪ್ರೀತಿನ? ಈ ಪ್ರಶ್ನೆಗಳು ನಮ್ಮನ್ನ ಕಾಡ್ತಲೇ ಇರ್ತಾವೆ ಅಲ್ಲ?
ಆದರೆ ಕತೆ ಇಲ್ಲಿ ಒಂದು ಅನಿರೀಕ್ಷಿತ, ತುಂಬನೇ ಸುಂದರವಾದ ತಿರುವು ತಗೊಳ್ಳುತ್ತೆ. ನೋಡಿ, ರಾಧಾ ಮತ್ತೆ ವಿಹಾನ್ನನ್ನ ಭೇಟಿಯಾದಾಗ ಅವಳಲ್ಲಿ ದ್ವೇಷದ ಒಂದು ಸಣ್ಣ ಕಣನೂ ಇರಲ್ಲ. ಬದಲಿಗೆ ಅದೇ ಘನತೆಯನ್ನ ಕಾಪಾಡ್ಕೊಂಡು ತನ್ನ ನೋವೆಲ್ಲ ತನ್ನಲ್ಲೇ ಇಟ್ಕೊಂಡು ವಿಹಾನ್ಗೆ ಬೇರೆ ಒಬ್ಬರ ಜೀವನದಲ್ಲಿ ಖುಷಿಯಾಗಿರಲು ಹೇಳ್ತಾಳೆ. ಇದು ನಿಜಕ್ಕೂ ವಿಶೇಷ.
ಸರಿ, ಇಲ್ಲಿಯವರೆಗೂ ನಾವು ಸಿನಿಮಾದ ಕಥೆ ನೋಡಿದ್ವಿ. ಈಗ ಸ್ವಲ್ಪ ಅದ್ರಿಂದ ಹೊರಗೆ ಬಂದು ಈ ರಾಧಾಳ ಪಾತ್ರ ನಮ್ಮ ಸಮಾಜದಲ್ಲಿ ಏನನ್ನ ಪ್ರತಿನಿಧಿಸುತ್ತೆ ಅಂತ ಯೋಚನೆ ಮಾಡೋಣ. ನೋಡಿ, ರಾಧಾಳ ಪಾತ್ರ ಇದೆಯಲ್ಲ, ಅದು ಇಮೋಷನಲ್ ರಿಸ್ಟ್ರೈಂಟ್ ಅಂದ್ರೆ ಭಾವನಾತ್ಮಕ ಸಂಯಮ ಅನ್ನೋ ಒಂದು ದೊಡ್ಡ ಸಾಮಾಜಿಕ ನಿರೀಕ್ಷೆಯನ್ನ ನಮ್ಮ ಕಣ್ಣು ಮುಂದೆ ಇಡುತ್ತೆ.
ಇದರ ಅರ್ಥ ಏನಂದ್ರೆ, ನಾವು ಒಳ್ಗೊಳಗೆ ಎಷ್ಟೇ ನೊಂದು ಮುರಿದು ಹೋಗಿದ್ರೂ ಹೊರಗಿನ ಪ್ರಪಂಚಕ್ಕೆ ಮಾತ್ರ ನಾನು ಸ್ಟ್ರಾಂಗ್ ಅಂತ ತೋರ್ಸ್ಕೊಳ್ಳೇಬೇಕಾದ ಒಂದು ಒತ್ತಡ.
ಆದರೆ ಇಲ್ಲೊಂದು ತುಂಬಾನೇ ಮುಖ್ಯವಾದ ಪ್ರಶ್ನೆ ಬರುತ್ತೆ. ಸರಿ, ಅವಳು ಆ ಘಟನೆಯಿಂದ ಮೂವ್ ಆನ್ ಆಗಿದ್ರೆ ಹಾಗಾದ್ರೆ ಯಾಕೆ ಅವಳು ತನ್ನ ಮನೆ ಬಿಟ್ಟು ಹೋಗ್ತಾಳೆ? ಯಾಕೆ ತನ್ನ ತಂದೆ ತಾಯಿ ಜೊತೆ ಇರಲ್ಲ?
ಬಹುಶಃ ಅವಳು ಓಡಿ ಹೋಗ್ತಾ ಇಲ್ಲವೇನೋ. ಬದಲಿಗೆ ತನಗೆ ಬೇಕಾದ ಒಂದು ಸ್ಪೇಸ್, ಒಂದು ಜಾಗವನ್ನ ಅವಳು ಸೃಷ್ಟಿ ಮಾಡ್ಕೊಳ್ತಾ ಇದ್ದಾಳೆ. ಯಾಕಾಗಿ? ಜನರ ಟೀಕೆಗಳಿಂದ ದೂರ ಇರೋಕೆ, ಯಾರೂ ಹೇಳ್ದೆ ತೋರ್ಸೋ ಆ ಅನುಕಂಪ ಇದೆಯಲ್ಲ, ಅದರಿಂದ ದೂರ ಇರೋಕೆ, ಆಮೇಲೆ ನೀನೋಕೆ ನೀನೋಕೆ ಅಂತ ನಟಿಸ್ಬೇಕಾದ ಒತ್ತಡದಿಂದ ಪಾರಾಗೋಕೆ ಬಹುಶಃ ಅವಳು ಈ ದಾರಿಯನ್ನ ಹಿಡ್ದಿರಬಹುದು. ಈ ವಿಮರ್ಶೆ ಇದೆಯಲ್ಲ, ಇದು ಶಕ್ತಿಯ ಎರಡು ಬೇರೆ ಬೇರೆ ಆದರ್ಶಗಳನ್ನ ನಮ್ಮ ಮುಂದೆ ತಂದಿಡುತ್ತೆ. ಬನ್ನಿ, ಅವು ಯಾವುವು ಅಂತ ನೋಡೋಣ. ಇಲ್ಲಿ ನಮ್ಗೆ ಎರಡು ದಾರಿಗಳು ಕಾಣಿಸ್ತವೆ. ಒಂದು ಕಡೆ ರಾಧಾ, ಮೌನವಾಗಿಯೇ ಎಲ್ಲವನ್ನೂ ಸಹಿಸ್ಕೊಳ್ಳೋ ಘನತೆಯ ಸಂಕೇತ. ಇನ್ನೊಂದು ಕಡೆ ಅನಾಹಿತ, ತನ್ನ ಭಾವನೆಗಳನ್ನ ಮುಕ್ತವಾಗಿ ಯಾವುದೇ ಭಯವಿಲ್ಲದೆ ಹೇಳ್ಕೊಳ್ಳೋ ಸಂಪೂರ್ಣ ಸ್ವತಂತ್ರ ಹುಡುಗಿ. ಈಗ ಪ್ರಶ್ನೆ, ಈ ಎರಡು ದಾರಿಗಳಲ್ಲಿ ಯಾವುದು ಸರಿ? ಈ ಹೋಲಿಕೆ ಇದೆಯಲ್ಲ, ಇದು ನಮ್ಮನ್ನು ಇನ್ನೊಂದು ಆಳವಾದ ಯೋಚನೆಗೆ ದೂಡುತ್ತೆ. ಅದೇನಂದ್ರೆ, ನಾವು ನಮ್ಮ ಕಥೆಗಳಲ್ಲಿ ನಮ್ಮ ಸಮಾಜಕ್ಕೆ ಯಾವ ತರದ ಉದಾಹರಣೆಗಳನ್ನ ಕೊಡ್ತಾ ಇದ್ದೀವಿ? ನಾವು ಕೊಡ್ತಿರೋದು ಸರಿ ಇದೆಯಾ?
ಹಾಗಾದ್ರೆ ನಾವು ಯಾವ ತರದ ಕಥೆಗಳನ್ನ ಹೇಳಬೇಕು? ರಾಧಾಳ ದಾರಿ ಸರಿನಾ ಅಥವಾ ಅನಾಹಿತಾಳ ದಾರಿ ಸರಿನಾ? ಇವೆರಡನ್ನೂ ಬಿಟ್ಟು ಇನ್ನೊಂದು ಪರ್ಯಾಯ ದಾರಿ ಇಲ್ವಾ?
ಬಹುಶಃ ಇದಕ್ಕೆ ಉತ್ತರ ರಾಧಾಲಲ್ಲೂ ಇಲ್ಲ, ಅನಾಹಿತಾಲಲ್ಲೂ ಇಲ್ವೇನೋ. ನಮ್ಗೆ ಅವರಿಬ್ಬರಿಗಿಂತ ಹೆಚ್ಚಾಗಿ ವಿಹಾನ್ ಥರದ ಪಾತ್ರಗಳು ಬೇಕು ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ವಿಹಾನ್ ಕೇವಲ ಒಬ್ಬ ಲವರಲ್ಲ, ಅವನು ಒಂದು ಬೇರೆ ರೀತಿಯ ಶಕ್ತಿ, ಒಂದು ಬೇರೆ ರೀತಿಯ ಬೆಂಬಲದ ಮಾದರಿ. ಹಾಗಾದ್ರೆ ಏನಿದು ವಿಹಾನ್ ಆದರ್ಶ್? ಮೊದಲನೇದಾಗಿ, ಅವನು ಯಾವುದೇ ನಿರೀಕ್ಷೆ ಇಲ್ದೆ ಮೌನವಾಗಿ ಜೊತೆಗಿರ್ತಾನೆ. ಎರಡನೇದಾಗಿ, ಬೇರೆಯವರು ಅವರಾಗಿಯೇ ಇರೋದಕ್ಕೆ ಜಾಗ ಕೊಡ್ತಾನೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಯಾರನ್ನೂ ಸರಿಪಡಿಸೋಕೆ, ಚೇಂಜ್ ಮಾಡೋಕೆ ಹೋಗಲ್ಲ. ಅವರು ಹೇಗಿದ್ದಾರೋ ಹಾಗೆಯೇ ಒಪ್ಕೊಳ್ತಾನೆ.
ಕೊನೆಯದಾಗಿ, ಈ ಇಡೀ ವಿಶ್ಲೇಷಣೆ ನಮ್ಮನ್ನ ಒಂದು ತುಂಬಾನೇ ಆಳವಾದ ಸತ್ಯದ ಹತ್ತಿರ ಕರ್ಕೊಂಬಂದು ನಿಲ್ಲಿಸ್ದೆ. ಏನದು ಅಂದ್ರೆ, ನಿಜವಾದ ಸ್ವಾತಂತ್ರ್ಯ, ಅದು ಭಾವನಾತ್ಮಕವಾಗಿರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು, ಅದು ಶುರು ಆಗೋದೇ ನಮ್ಮನ್ನ ಯಾರೂ ಸರಿಪಡ್ಸೋಕ್ ಹೋಗದೆ ನಾವು ಹೇಗಿದ್ದೀವೋ ಹಾಗೆ ಒಪ್ಕೊಂಡಾಗ.